Hi friends, welcome to our channel. ಇವತ್ತು ನೋಡ್ರಿ, ನಾನು ಇವತ್ತು ಸ್ಪೆಷಲ್ ಅಂದ್ರೆ ಸ್ಪೆಷಲ್ ಒಂದು ಶಾರ್ಟ್ ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ನನ್ನ ಮಗಂದು birtday ಮಾಡಿದ್ವಿ ಮೊನ್ನೆ. ಅದರೊಳಗಿಂದ ನಾನು ನಮ್ಮ ಮಗ ಯಾವ ಥರ ಎಂಜಾಯ್ಮೆಂಟ್ ಮಾಡ್ಕೊತ birtday ಮಾಡ್ಕೊಂಡ ಮತ್ತು ಯಾರೆಲ್ಲ ಬಂದಿದ್ರು, ಏನು ತಂದಿದ್ರು ಅನ್ನೋದು ಒಂದು ಶಾರ್ಟ್ ವ್ಲಾಗ್ ಮಾಡಿ ಹಾಕಾಕತ್ತೀನಿ, ನೋಡ್ಕೊಂಬರ್ರಿ. ಮತ್ತು ತಾನ ಎಲ್ಲರಿಗೂ ಅಲ್ಲಿ ಆಜು ಬಾಜು ಮನೆಯವ್ರಿಗೆ, ಪರಿಚಯದವ್ರಿಗೆ ಕರ್ದನ್ರಿ, ವಿಸಿಟ್ ಮಾಡ್ಯಾನ್ರಿ.
ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ಮಾಡೇನ್ರಿ, ನೋಡ್ಕೊಂಬರ್ರಿ.
ಸ್ವಲ್ಪ ಫುಲ್ ಎಂಜಾಯ್ ಅಂದ್ರೆ ಎಂಜಾಯ್ ಮಾಡ್ತಾನೆ ರೀ. ಭಾರಿ ಭಾರಿ ಮಾತಾಡ್ಯಾನು, ನೋಡ್ಕೊಂಬರ್ರಿ. ನಮ್ಮ ತನುಗ ಪಾಪ್ಕಾರ್ನ್ ಅಂದ್ರಿ ತರಾಕ್ ಬಂದೀವಿ. ಮತ್ತು ಹಂಗೆ ಹೋದ್ರ ಸಿಟ್ಟು ಹಾಕನ್ರಿ ಅವ. ಏನು ತಡ್ಸಿಲ್ಲ ಅಂತ ಅಲ್ದ ನೀವು, ಅದಕ್ಕೆ ಪಾಪ್ಕಾರ್ನ್ ತೊಗೊಂಡು ಯಾಕನ ಸ್ವೀಟ್ ಕಾರ್ನ, ಪಾಪ್ಕಾರ್ನ್ ಅಲ್ರಿ, ಸ್ವೀಟ್ ಕಾರ್ನ್ ಆಗತ್ತೀವಿ. ಅವು 25 ರೂಪಾಯಿ ಒಂದನ ಆ ಥರ ದುಬಾರಿ ಆಗ್ಯಾವ ರೀ. ಇಲ್ಲೇ ಬೇಕ್ರಿ ಬಾಜು ಲೋಟಸ್ ಕ್ಯಾಂಡಲ್ ತೊಗೊಂಡ್ರಿ, 70 ರುಪೀಸ್ ಅಂತ ರೀ. ಇವ್ನಿಗೆ ಇದೆ ಲೋಟಸ್ ಕ್ಯಾಂಡಲ್ ಬೇಕು, ಅವನಿಗಿಂತ ಮೊದಲು ತನೊಂದು ಮನೊಂದು ಭಾಳ ಆಗೈತೆ ರೀ.
ಇಲ್ಲೇ ತಿಂತೀನಿ.
ಮನೆ ಹೊತ್ತಿನಾಗ ನಡಿಪ, ಇಲ್ಲಿ ನಿಂತಿ ಕೆಲಸ ಐತೆ, ಮನೆಗೆ ಒಂದು ಬೇಗ ಹೋಗೋಣ.
ಮನೆಗೆ ಹೋಗ್ತೀನಿ ನಾನು.
ಅಜ್ಜ ಇನ್ನೊಂದ್ಸಲ ಹೇಳ.
ಮತ್ತಂದು ಬತ್ತೆ ನೀನು ಬಾ.
ಹಾಂ, ನೀವು ಬರ್ರಿ ಅನ್ಬೇಕು ಬಜ್ಜಿ.
ರಾತ್ರಿ 1 ಗಂಟೆಕ.
ಹಾಂ, ರಾತ್ರಿ 8 ಗಂಟೆಗೆ ಬರ್ತಾರ. ಬರ್ರಿ ಅಂಕಲ್ ಹೇಳತ್ತಾರ ನೋಡ್ರಿ ಅವ್ರು.
ಐತಿಲ್ಲ, ಕಟ್ ಆದದ್ದು.
ಹ್ಞೂ, ಚಲೋ ಐತ್ರಿ. ವಾ ಮಾಡಪ್ಪ.
ಕೇಕ್ ತಿನ್ನಕ.
Happy birthday to you. ಹ್ಞೂ, ಹ್ಯಾಪಿ birthday to you. ನೀವು ಅನ್ರಿ.
ಹ್ಯಾಪಿ birthday ಅಪ್ಪಿ.
ಹ್ಞೂ.
Tanu
ಈಗ ಗಿಫ್ಟ್.
ಮಾತಾಡವಲ್ಲಿಲ್ಲ ನೀ.
ನಾವು ಕೇಕ್ ಈಗ ಬಿತ್ತಲ್ರಿ ಬಾಯಾಗ.
ಗಮನ ಬರೀ.
ಬಿಡ್ತೈತಲ್ಲ.
ಇವು.
ಹಾಂ, ಆಯ್ತಾ?
ಹ್ಞೂ, ಅಲ್ಲೇ ಇಡು ಪೂರ್ತಿ ಶಿವು ಬಾಯ್.
ಇದೇನ್ ಗೆಸ್ ಮಾಡು.
ಇದೇನ್ ಗೆಸ್ ಬೇಡ.
ನೀನು ತಮ್ಮು ಸಣ್ಣ.
ಕಣ್ಮುಚ್ಚ ಅನ್ಬೇಕು ನೀನು.
ಅನ್ಬೇಕಂತ.
ಇದೇನು?
ಹಾಂ. ಹಾಂ.
ಬಿಚ್ಚಾನಂತ
ಮುದ್ದಿನ ಮಾವ ನಿಂಗಪ್ಪ ಮಾಮ ಬಂದಿಲ್ಲ, ನಿಂಗಪ್ಪ ಮಾಮ ಬಂದಿಲ್ಲ ಅಂತ. ಹ್ಞೂ, thanks ಮಾಮ. ಮಾಮ ತಿನ್ನಿಸ್ ಕೇಕ್ ನೀವು ವಾಪಸ್.
Thanks ಹೇಳ ಮಾಮ, thanks ಹೇಳ.
Tanu, ಮಾಮಗ್ ತಿನ್ನಿಸ್ ಕೇಕ್ ವಾಪಸ್.
Thank you.
ಹ್ಞೂ, thank you, thank you.
Mummy no ಮಾತಾಡ, ಮಾತಾಡ.
ಈಗ ನೋಡ್ರಿ, birthday ಕೇಕ್ ಕಟಿಂಗ್ ಆಯ್ತು. ಈಗ ಪಾರ್ಟಿ ಮಾಡಕತ್ತೀವಿ. ಅಲ್ಲಿ ನೀವು ಪಾಪ ಅವ್ರಿಗೆ ತೋರ್ಸೋ.
ಫಾಂಟ ಮಾ, ಫಾಂಟ.
ಈಗ ಅವ್ರು ಕುಡಿತಾರಲ್ಲ.
ನಾಲ್ಕು ಮಂದಿ ಅವರು ಕುಡಿತಾರೆ ನೋಡ್ರಿ.
ನಂಗೆ ಫಾಂಟ.
ಹಾಂ, ನಿಂಗು ಪಾಂಟ ಸರಿ.
ಮಸಾಕ.
ಅಲ್ಲಿ ಹೋಗ, ಅಲ್ಲಿ ಒಳಗಡೆ ಅಜ್ಜ ಪಾಪ ಬಂದಾರಿಲ್ಲ ಅವ್ರು.
ನೋಡ್ರಿ ಫ್ರೆಂಡ್ಸ್, ಇವರೆಲ್ಲರೂ ಕೇಕ್ ತಿನ್ನಕ್ ಕುಂತಾರ. ಅಯ್ಯ, ಯಾರ್ಲಿ ಬವ್ವ ಇಲ್ಲ ಕುಂತ ನೀನ್ ಆತನ. ನೋಡಿ ಫ್ರೆಂಡ್ಸ್, ಲೇಜರ್ ಲೈಟ್.
ಸರಿ ಬಿಡು.
ನಾನು ತನುಗ ಕೊಟ್ಟ. My friends, ಇದು ಹಿಂಡಲ್ಲಿ ಬವ್ವ, ಇದು ರೆಡ್ ಪಿಂಕ್ ಪಿಂಕ್. ಅಯ್ಯೋ ಅಯ್ಯೋ ಅಯ್ಯೋ. ಬೋಲಿಷ್ಟ ಸಾಕ ಮಮ್ಮಿ. ಪಪ್ಪ.
ಓಪ.
ಒಟ್ಟು ಬೆಳಿ ನಾನು ಸುಲಿ ಹೋಗ್ತೀನಿ.
ಹಾಂ.
ಅಲ್ಲ, ಒಟ್ಟು ಬೆಳಿ ಲವಿವ ನಾನು ಸುಲಿ ಹೋಗಲ್ಲ.
ನಾಳೆ ಲವಿ ಒಲೆ ಐತೆ, ಹೋಗಂಗಿಲ್ಲ. ನಾಡ್ದ ಮಂಡೇ, ರವಿವಾರ ಆದ್ಮೇಲೆ ಮಂಡೇ ಸೋಮವಾರ ಬರ್ತೈತಲ್ಲ, ಅವತ್ತಿಂದ ಓಕೆನೆ.
ಮಂಡ್ಯ. ಓಕೆ.
ಬೆಲ್ಲಿಗೆ ಬೆಲ್ಲಿಗೆ ಹಾಕಿ ನಾನು.
ಹಾಂ, ಬರ್ಡೇ ಮುಗೀತಲ್ರಿ, ಬೆಳಿಗ್ಗೆ ಹೋಗ್ಕನ್ರಿ ಅವ ಸೊಲಿಗೆ.
ಮತ್ತೆ ಸಂಡೆ.
ಹ್ಞೂ, ನಾಳೆ ಸಂಡೇ ಐತೆ, ಹೋಗಂಗಿಲ್ಲ, ಸೋಮವಾರ ಹೋಗ್ಕನಂತೆ.
ಅಲ್ಲ.
ಸೋಮವಾರ.
ಸೋಮವಾರಿಂದ
ಸಾಮಾರು ಹೋಗವ.
ಸಾಲಿಗೆ ಹೋಗ್ ಅಲ್ಲ, ಸಾಲಿಗೆ ಹೋಗ್ದನ ಸಾಲಿ ರೂಲ್ಸ್ ಗೊತ್ತದ ಅವತ್ತಿಗೆಲ್ಲ.
ಬರ್ಡೇ ಮುಗಿದ್ಮೇಲೆ ದೊಡ್ಡ ಹೋಗ್ಕನಂತ ಹೇಳೇನ್ರಿ ಈಗ. ಹ್ಞೂ, ಸಾಲಿ ರೂಲ್ಸ್ ಎಲ್ಲ ಗೊತ್ತದ ಆತಗೆ.
ಹಾ, ನಾ ಸ್ಯಾಟರ್ಡೆ ನಾ ಸಂಡೇ ಸ್ಕೂಲ್ ಇಲ್ಲ, ನಾ ಮಂಡೇ ಹೋಗ್ತೀನಿ ಅಂತ ಹೇಳಿದ.
ಹ್ಞೂ,
ಹ್ಞೂ.
ಇಷ್ಟಾದ್ ನೋಡ್ರಿ, ಇವರು ಚಾ ಅಂದ್ರ ಪಂಚಪ್ರಾಣ್ರಿ ನಮ್ಗೌಡ್ರು. ಮನ್ಯಾಗ ಇದ್ರು ಫೋನ್ ಹಚ್ತಾರ. ಇವತ್ತು ಅವ್ರಿಗೆ ಚಾ ಇಲ್ಲ. ಈಗ ಮನ್ಯಾಗ ಚಾ ಕಾಯಿ ಮಾಡಂದ್ರಿ, ಈ ಕೂಲ್ ಡ್ರಿಂಕ್ಸ್ ಕುಡಿದ್ರಲ್ಲ.
ಈಗ ಬ್ಯಾಡ, ಈಗ ಚಾ.
ಈಗ ಹ್ಞೂ ಅಂದ್ರೆ ಚಾ ಕಾಸುನು.
ಬ್ಯಾಡ ಬ್ಯಾಡ, ನಾಳೆಗೆ ಮುಂಜಾನೆ.
ಅವ್ರಿಗೆ ನಮ್ಗೆ ಅಂಗಡಿ ಬಂದ ನನಗೆ ಚಿಂತೆ ಕಮ್ಮಿ, ಇವರು ಭಾಳ ಜಾಸ್ತಿ ಚಿಂತೆ. ಬಟ್ ರೆಕ್ಕ ತೆಗ್ದಿಲ್ಲ, ಬಟ್ ರೆಕ್ಕ ತೆಗ್ದಿಲ್ಲ ಅಂತೇಳಿ. ಹಾಗಾಗಿ ಇಷ್ಟ ಸೂಟಿ ಮಾಡಿ ಮಗನ birthday ಮಾಡಿದ್ರಿ. birthday ಬಾಯ್ ನೋಡ್ರಿ ಹೆಂಗೆ ಕೂತಾನ ಇಲ್ಲಿ. ಮುಗ್ಸನ್ರಿ.
ಹ್ಮ್.
ಹ್ಞೂ, ಅಮ್ಮರ್ದು ಫ್ಯಾಮ್ಲಿ ಪ್ಯಾಕ್ ನೋಡ್ರಿ ಇದು. ಫ್ಯಾಮಿಲಿ ಪ್ಯಾಕ್ ಚಾಕ್ಲೇಟ್ ಯಾರು ತಂದಾರ Tanu ಇದು? ಯಾರು ತಂದಾರ ಫ್ಯಾಮಿಲಿ ಪ್ಯಾಕ್ ಚಾಕ್ಲೇಟ್? ದೋಳ್ ರಜ್ಜಿ, ದೋಳ್ ರಜ್ಜಿ,
ಜೇಮ್ಸ್ ತಿನ್ಬೇಕು. ಜೇಮ್ಸ್.
ದೋಳ್ ರಜ್ಜಿ ತಂದ್ರೆ.
ಗೌಡ್ರು ಹೋಗಿ ದೌಡ್ರು.